ಮೊದಲನೇದಾಗಿ ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯದ ಮಹಾ ಒಕ್ಕೂಟದ ಪರವಾಗಿ ಈ ದಿನ ಎಲ್ಲ ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ದಿನದ ಒಂದು ವಿಶೇಷ ಪತ್ರಿಕೆ ಪ್ರಕಟಣೆ ಮೂಲ ಉದ್ದೇಶ ಏನೆಂದರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಆಲ್ಮೋಸ್ಟ್ ಸತತವಾಗಿ ಒಂದು ವರ್ಷಗಳ ಕಾಲ ನಮ್ಮ 49 ಮತ್ತು 10 ಏನು ಅಲೆಮಾರಿ ಒಕ್ಕೂಟದವರು ನಮ್ಮ ಒಂದು ಹಕ್ಕಿಗಾಗಿ 1% ರಿಸರ್ವೇಶನ್ ಸಂಬಂಧ ಈಗ ಆಲ್ಮೋಸ್ಟ್ 2 ವರ್ಷಗಳ ಕಾಲ ಸತತವಾಗಿ ನಾವು ಅದನ್ನು ಹೋರಾಟ ಮಾಡ್ತಾ ಇದ್ದೀವಿ. ತಮಗೆಲ್ಲರಿಗೂ ವಿಷಯ ಗೊತ್ತಿದೆ. ಇದರ ನಿಮಿತ್ತ ಈ ಒಂದು 2 ವರ್ಷದಿಂದಲೂ ಕೂಡ ನಾವು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರನ್ನು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ವಿಶೇಷ ಅಧಿಕಾರಿಗಳನ್ನು ಸತತವಾಗಿ ಭೇಟಿ ಮಾಡಿದ್ವಿ. ಆಲ್ಮೋಸ್ಟ್ 3 ಸಲ ಮೀಟಿಂಗ್ಗಳಾಗಿದೆ. ಒಂದು 2-3 ಸಲ ಸಿಎಂ ಆಫೀಸಲ್ಲಾಗಿದೆ, ಮತ್ತೆ ಒಂದು 2-3 ಸಲ ಬೆಳಗಾಮಲ್ಲಾಗಿದೆ. ಸೊ ಈ ಒಂದು 3ರಿಂದ 5 ಮೀಟಿಂಗ್ಗಳಲ್ಲಿ ಹೇಳ್ತಕ್ಕಂಥ ಪ್ರಕಾರ ನಮ್ಮ 1% ರಿಸರ್ವೇಶನ್ ಎಲ್ಲರೂ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅದು ಕೋರ್ಟಲ್ಲಿದೆ. ಅದು ಕೋರ್ಟ್ ನಮ್ಗೆ ಯಾವ ತರ ಒಂದು ತೀರ್ಮಾನ ಕೊಡುತ್ತೆ, ಅದನ್ನು ನಾವು ಮತ್ತು ಸರ್ಕಾರ ಎರಡೂ ಬದ್ಧವಾಗಿರಬೇಕು. ಆದರೆ ವಿಶೇಷವಾಗಿ ನಮ್ಮ ಸಮಾಜ ಕಳವಳಿ ಇರ್ತಕ್ಕಂಥ ಸಮಾಜವಾಗಿ ಕಳಕಳಿ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಸಚಿವರು ಅದರ ಜೊತೆಗೆ ನಿಮಗೆ ಒಂದು ಸಪರೇಟ್ ಅಭಿವೃದ್ಧಿ ನಿಗಮವನ್ನು ನಾವು ಮಾಡ್ಕೊಡ್ತೀವಿ ಅಂತಂದೇಳಿ 3-4 ಮೀಟಿಂಗ್ ಅಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಸ್ಪೆಷಲ್ ಪ್ಯಾಕೇಜ್ ನಮ್ಮ 49 ಅಲೆಮಾರಿಗಳಿಗೆ ಸ್ಪೆಷಲ್ ಪ್ಯಾಕೇಜ್ಗಳನ್ನು ಕೊಡ್ತೀವಿ ಅಂತಂದೇಳಿ ಅವರು ಆಕ್ಚುಲಿ 2-3 ಸಲ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಆ ಒಂದು ನಿಮಿತ್ತ ಈ ದಿನ 49 ಅಲೆಮಾರಿ ಒಕ್ಕೂಟದ ಪರವಾಗಿ ನಾನು ನಮ್ಮ ಒಂದು ಈ ದಿನ ಪ್ರೆಸ್ ಬರ್ತಕ್ಕಂಥ ಪ್ರತಿಯೊಬ್ಬರನ್ನು ನಾನು ಮೊದಲನೇದಾಗಿ ಸ್ವಾಗತವನ್ನು ಮಾಡಲಿಕ್ಕೆ ಇಚ್ಛಿಸುತ್ತೇನೆ. ಇಲ್ಲಿ ಈ ಒಂದು ದಿನ ನಮ್ಮ BS, ನಾನು ಚಿನ್ನ DR ಅಂತೇಳಿ ಕರ್ನಾಟಕ ರಾಜ್ಯ ಡೊಂಬರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು BS Manjunath ರಾಜ್ಯ ಪ್ರಧಾನ ಮಹಾಕಾರ್ಯದರ್ಶಿಯವರು, ಮತ್ತೆ ಬಸವರಾಜ್ ನಾರಾಯಣಕರ್ ಅವರು, ಮತ್ತೆ ನೆಕ್ಸ್ಟ್ ವೆಂಕಟೇಶ್ ಮೂಲದಾಸದವರು, ಮತ್ತೆ
ಚಿನ್ನು ಡಿ ಆರ್ ಅವರು ಹೇಳಿದಾಗೆ ಸತತವಾಗಿ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಬಹಳಷ್ಟು ಚರ್ಚೆಗಳಾಗಿದ್ದಾವೆ. ಹಾಗಾಗಿ ಇವತ್ತು ನಾವು ಏನು 49 ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳು ಮತ್ತು ಅತಿ ಸೂಕ್ಷ್ಮ 10 ಸಮುದಾಯಗಳ ಮುಖಂಡರುಗಳು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಮೊದಲನೆಯದಾಗಿ ನಮ್ಮ ವಲಯದಾಸರು ರಾಮಯ್ಯ ಅವರನ್ನ ಭೇಟಿ, ಮತ್ತೆ ನಮ್ಮ ಮಾಲದಾಸರ ವೆಂಕಟೇಶ್ ಅವರು, ಸುಡ್ಗಾಡ್ಸಿದ್ದ ಸಮುದಾಯದ ರಂಗನಾಥ್ ಅವರು, ಮತ್ತೆ ಚನ್ನದಾಸರ ವಲಯದಾಸರ ಮಾಲದಾಸರ ಸಮುದಾಯದ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ನಾರಾಯಣರವರು, ಮತ್ತೆ ದೊಮ್ಮರ್ ಸಮುದಾಯದ ರಾಜ್ಯಾಧ್ಯಕ್ಷರು ಚಿನ್ನು ಡಿ ಆರ್ ಅವರಿದ್ದಾರೆ. ಮತ್ತೆ ಅಸ್ಪೃಶ್ಯ ಇದು ಕಂಟಿಜೋರ್ ಸಮುದಾಯದ ವಸಂತ ಅಂದಿಗುಂದವರು, ಸಿಂದೊಳ್ಳು ಸಮುದಾಯದ ಹನುಮಂತು, ದಕ್ಕಲಿಗ ಸಮುದಾಯದ ಶಾಂತರಾಜ್ ಅವರಿದ್ದಾರೆ. ಮತ್ತೆ ಸುಡ್ಗಾಡು ಸಿದ್ಧ ಮತ್ತು ಅಲೆಮಾರಿ ಸಮುದಾಯದ ಗದಗ ಜಿಲ್ಲಾ ಅಧ್ಯಕ್ಷರಾದಂತಹ ದುರ್ಗೇಶ್ ವಿಭೂತಿ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಈಗ ನನ್ನ ಒಂದು ಪರಿಚಯ ಅಂದ್ರೆ, ನಾನು BH Manjunath ಅಂತ, ನಾನು ಸಿಳ್ಳೆಕ್ಯಾತ ಸಮುದಾಯದ ರಾಜ್ಯಾಧ್ಯಕ್ಷ ಇದ್ದೇವೆ. ಈಗ ನಾವು ನಮ್ಮ ಬೇಡಿಕೆಗಳನ್ನ ತಮ್ಮ ಮುಖಾಂತರ ಸರ್ಕಾರಕ್ಕೆ ಈಗಾಗಲೇ ಮನವಿ ಪತ್ರ ಕೊಟ್ಟಿದ್ದೇವೆ. ಕೊಟ್ಟಿರೋ ಪ್ರಕಾರ ಸ್ವಲ್ಪ ಅದನ್ನ ಬ್ರೀಫ್ ಆಗಿ ತಮ್ಮ ಗಮನಕ್ಕೆ ತರ್ತಿದ್ದೀವಿ. ಇವತ್ತು ನಾವು ಏನು ಅಲೆಮಾರಿ ಸಮುದಾಯ ಅಂತ ಅಂದ್ಬಿಟ್ಟು ಒಂದು ನಿಗಮ ಮಾಡಿದ್ದಾರೆ ಸರ್ಕಾರದವರು, ಅದರಲ್ಲಿ ಸಮರ್ಪಕವಾದ ಅನುದಾನ ಇಲ್ಲದೆ ಹಿಂದುಳಿದಿರುವಂತಹ ನಮ್ಮ ಸಮುದಾಯಗಳಿಗೆ ಇವತ್ತಿನವರೆಗೂ ಈಗಾಗಲೇ 2016-17ರಿಂದ ನಮಗೆ ಕೋಶ ಮಾಡಿ ನಿಗಮ ಆಗಿದೆ. ಅದು ಸುಮ್ಮನೆ ನಾಮಕಾವಸ್ಥೆಗಾಗಿದೆ ಅನ್ನೋ ತರ ಆಗಿದೆ. ಯಾಕಂದ್ರೆ ಇವಾಗ ಹೇಳಿದಂತಹ ಸಮುದಾಯಗಳ ಹೆಸರುಗಳೆಲ್ಲ ತಮಗೆಲ್ಲ ನೋಡಿರ್ಬೋದು ನೀವು. ನಾವು ತಮ್ಮ ತಮ್ಮ ಗ್ರಾಮಗಳಲ್ಲೂ ಎಲ್ಲ ಕಡೆ ತುಂಬಾ ಹೀನಾಯ ಪರಿಸ್ಥಿತಿಯಲ್ಲಿದ್ದಾರೆ. ಅವರಿಗೆ ನಿಗಮ ಮಾಡಿಕೊಟ್ರು ಉಪಯೋಗ ಇಲ್ಲದ ತರ ಆಗ್ತಾ ಇದೆ. ಆ ಟಾರ್ಗೆಟ್ ಗುರಿ, ಭೌತಿಕ ಗುರಿ ಅಂತ ಏನೇನೋ ಮಾಡಿ ಕೊಡ್ತಾ ಇದ್ದಾರಲ್ಲ, ಅದು ಇವತ್ತಿನವರೆಗೂ ಜನಗಳಿಗೆ ತಲುಪ್ತಾ ಇಲ್ಲ, ನಮ್ಮಂತ ಸಣ್ಣ ಸಣ್ಣ ಸಮುದಾಯಗಳಿಗೆ. ಹಾಗಾಗಿ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈಗ ನಮ್ದೇ ಆದಂತ ಈಗ ಒಳ ಮೀಸಲಾತಿಯಲ್ಲಿ ನಮ್ಮ ಸಮುದಾಯಗಳಿಗೆ ಒಂದು ಸಪರೇಟ್ ನಿಗಮ ಮಾಡ್ಕೊಡ್ಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂತ ಇದ್ವಿ. ಈಗ ಏನು ಒಂದು 59 ಸಮುದಾಯಗಳಿಗೆ ಅದಕ್ಕೆ ಆರ್ಥಿಕ ಸಬಲೀಕರಣಕ್ಕಾಗಿ ಪ್ರತ್ಯೇಕ ನಿಗಮ ಸ್ಥಾಪನೆ ಮಾಡಬೇಕು ಅನ್ನೋದೊಂದು ಬೇಡಿಕೆ ಇದೆ, ಮೊದಲನೇ ಬೇಡಿಕೆ. ಮತ್ತೆ ಎರಡನೇ ಬೇಡಿಕೆ ವಿಶೇಷ ಪ್ಯಾಕೇಜ್. ಈಗ 2026-27ನೇ ಇದ್ರದ ಸರ್ಕಾರದ ವತಿಯಿಂದ ಆಯವ್ಯಯ ವಿಶೇಷ ಘಟಕ ಸ್ಪೆಷಲ್ ಕಾಂಪೋನೆಂಟ್ ಪ್ಲಾನ್ ಅಂತ ಅಂದ್ಬಿಟ್ಟು ನಮ್ಮ ಅಲೆಮಾರಿ ಸಮುದಾಯಗಳ 49 ಅಲೆಮಾರಿ ಸಮುದಾಯಗಳಿಗೆ ಸಪರೇಟ್ ಒಂದು ಏನು ಓವರ್ ಆಲ್ ಬಜೆಟ್ ಅಲ್ಲಿ SCP amount ಇದೆ, ಅದರಲ್ಲಿ ನಮಗೆ ಒಂದು 5% ಈ 49 ಸಮುದಾಯಗಳಿಗೆ ಇಡಬೇಕು ಅನ್ನೋದೊಂದು ನಮ್ಮ ಬೇಡಿಕೆ ಇದೆ. ಮತ್ತೆ ವಸತಿ ವಿಚಾರದಲ್ಲಿ ಬಂದ್ರೆ, ಈಗ ನಮ್ಮ ಸಮುದಾಯಗಳಿಗೆ ಟೆಂಟ್ಗಳಲ್ಲಿ ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವರಿಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಇವತ್ತಿಗೂ ಒಂದು ಹೆಣ್ಮಕ್ಳು ಎಲ್ಲಾದ್ರೂ ಶೌಚಾಲಯ ಅವು ಮಾಡ್ಬೇಕಂದ್ರೆ ನಾಲ್ಕು ಒಂದು ಸೀರೆನ ಸುತ್ತಕೊಂಡು ಕಟ್ಟಿಗಳು ಸಿಗಿಸ್ಕೊಂಡು ಬದುಕು ಕಟ್ಕೊಂತಾ ಇದ್ದಾರೆ. ಅಂದ್ರೆ ಆ ತರ ಹೀನಾಯ ಪರಿಸ್ಥಿತಿ ಇದ್ದಾರೆ. ಹಾಗಾಗಿ ಅವ್ರಿಗೆ ಒಂದು ಮನೆ ಕಟ್ಟಿಸ್ಕೊಡ್ಬೇಕು ಅನ್ನೋದು, ಅದಕ್ಕೆ ಜಿಲ್ಲೆಗೆ ಒಂದು 500 ಮನೆಗಳು ಕೊಡ್ಲಿ ಮೊದಲನೇ ಹಂತದಲ್ಲಿ. 31 ಜಿಲ್ಲೆಗೆ 15,500 ಮನೆಗಳಾಗ್ತವೆ. ಇದನ್ನ 3 ವರ್ಷಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ 46,500 ಮನೆಗಳಾಗ್ತವೆ. ಆ ಮನೆಗೆ ಒಂದು ಯೋಜನೆಯನ್ನ ಮಾಡಬೇಕು ಸರ್ಕಾರ, ಅದಕ್ಕೊಂದು ನಾಮಕರಣ ಮಾಡಬೇಕು. ಆ ನಾಮಕರಣ ಏನಂತಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅಲೆಮಾರಿ ವಸತಿ ಯೋಜನೆ ಅಂತ ಅಂದ್ಬಿಟ್ಟು, ಅಂಬೇಡ್ಕರ್ ಅಲೆಮಾರಿ ವಸತಿ ಯೋಜನೆ ಅಂತ ಅಂದ್ಬಿಟ್ಟು ಈ ಒಂದು ನಮ್ಮ 46,000 ಮನೆಗಳನ್ನ ಈ 3 ವರ್ಷದಲ್ಲಿ ಮಾಡಿಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಒಂದು ಬೇಡಿಕೆ. ಅದಕ್ಕೆ ಘಟಕ ವೆಚ್ಚಗಳನ್ನ ಈಗ ಒಂದು ನಗರ ಪ್ರದೇಶಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಎರಡು ಸೇರಿ ಒಂದು 5,500 ಸಾವಿರದವರೆಗೂ ಕೊಡ್ತಾ ಇದ್ದಾರೆ. ಅದು ಸಮರ್ಪಕವಾಗಿ ಸರಿಯಾದ ಸಂದರ್ಭದಲ್ಲಿ ಬರ್ತಾ ಇಲ್ಲ. ಅದನ್ನ ಒಂದು ಶಿಸ್ತುಬದ್ಧವಾಗಿ ಮಾಡಿ ಒಂದು ನಗರ ಪ್ರದೇಶಕ್ಕೆ 8 ಲಕ್ಷ, ಈಗ ಗ್ರಾಮೀಣಕ್ಕೆ 3.5 ಲಕ್ಷ ಕೊಡ್ತಾ ಇದ್ದಾರೆ. ಅದನ್ನ 7 ಲಕ್ಷ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಮತ್ತೆ ಇವಾಗ ಭೂ ಒಡೆತನ ಯೋಜನೆ ಅಂತ ಹೇಳ್ತಿದ್ದಾರೆ. ಅಲೆಮಾರಿ ಸಮುದಾಯಗಳಿಗೆ ಒಂದು ಎಕರೆ ಜಮೀನು, 2 ಎಕರೆ ಜಮೀನು ಇತ್ತು ಅಂತಂದ್ರೆ ಅವರು ನೆಲೆಮಾರಿಗಳಾಗ್ತಾರೆ. ಅವ್ರಿಗೆ ಒಂದು ಭೂ ಒಡೆತನ ಕೊಟ್ರೆ ಈ ಅಲೆಮಾರಿ ತನ ಹೋಗುತ್ತೆ. ಹಾಗಾಗಿ ಜಿಲ್ಲೆಗೆ ಒಂದು 100 ಎಕರೆ ಕೊಟ್ರೆ, ಯಾಕಂದ್ರೆ ಇವಾಗ 59 ಸಮುದಾಯಗಳಿದ್ದಾವೆ. 59 ಸಮುದಾಯಗಳಿಗೆ ಒಂದೊಂದು ಸಮುದಾಯಕ್ಕೆ ಒಂದೊಂದು 2-2 ಎಕರೆ ಕೊಟ್ರು ಒಂದು ಜಿಲ್ಲೆಗೆ 100 ಎಕರೆ ಆಗುತ್ತೆ. ಹಾಗಾಗಿ ಅದನ್ನ ಸ್ವಲ್ಪ ಘಟಕ ಅದನ್ನ ಇದು ಮಾಡಿ, ಅದ್ರ ಜೊತೆಗೆ ಆ ಭೂ ಒಡೆತನ ಯೋಜನೆ ಏನ್ ಕೊಡ್ತಿದ್ದೀರಾ, ಗಂಗಾ ಕಲ್ಯಾಣ ಯೋಜನೆನು ಮತ್ತೆ ಅದಕ್ಕೆ ಬೇಕಾದಂತ ಬೋರ್ವೆಲ್ ಪರಿಕರಗಳು ಅವೆಲ್ಲನೂ ಉಚಿತವಾಗಿ ಮತ್ತೆ ವಿದ್ಯುತ್ ಅನ್ನು ಉಚಿತವಾಗಿ ಕೊಡಬೇಕು ಅನ್ನೋದು ಬೇಡಿಕೆ ಇದೆ. ಶಿಕ್ಷಣ ವಿಚಾರ ಬಂದಾಗ ನಮ್ಮ ಅಲೆಮಾರಿ ಸಮುದಾಯಗಳಿಗೆ ಇವತ್ತಿನವರೆಗೂ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮೊರಾರ್ಜಿ ದೇಸಾಯಿ ಮತ್ತೆ ಕಿತ್ತೂರು ರಾಣಿ ಚೆನ್ನಮ್ಮ, ನವೋದಯ, ಇನ್ನು ಯಾವ್ದಾದ್ರು ಒಂದು 12-13 ಹಾಸ್ಟೆಲ್ಸ್ಗಳು ಮಾಡಿದ್ದಾರೆ. ಬಟ್ ಅದರಲ್ಲಿ ನಮ್ಮ ಅಲೆಮಾರಿಗಳಿಗೆ 10% ಮೀಸಲಿಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಅದರಲ್ಲೂ ಈ ಮಕ್ಕಳು ಓದಿ ಆ ಮಕ್ಕಳು ಬರುವಷ್ಟೊತ್ತಿಗೆ ಅಲ್ಲಿ ಸೀಟ್ಗಳು ಸಿಗ್ತಾ ಇಲ್ಲ. ಹಾಗಾಗಿ ಈ ಅಲೆಮಾರಿ ಸಮುದಾಯಗಳಿಗೆ 2 ಜಿಲ್ಲೆಗೆ ಒಂದೊಂದರಂತೆ ಆಶ್ರಮ ಮತ್ತು ವಸತಿ ಶಾಲೆ ನಿರ್ಮಾಣ ಮಾಡಿಸ್ಕೊಟ್ಟು ಆ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕಾಗಿ ಕೇಳ್ಕೊಂತ ಇದ್ದೀವಿ. ಅದನ್ನ 1ರಿಂದ ಸೆಕೆಂಡ್ PUC ವರೆಗೂ ಆ ಹಾಸ್ಟೆಲಲ್ಲೇ ಓದ್ಬೇಕು ಆ ಮಕ್ಕಳು. ಆ ತರ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಈ ಅಲೆಮಾರಿ ಸಮುದಾಯಗಳು ಬದುಕೊಡ್ತವೆ ಅಂತ. ಮತ್ತೆ ಇವಾಗ ಪ್ರೌಢಶಾಲಾ ಹಂತದಲ್ಲಿ ಸ್ನಾತಕೋತ್ತರ ಪದವಿಗಳಿಗೆ ಮಕ್ಕಳಿಗೆ ವಿಶೇಷ ವಿದ್ಯಾರ್ಥಿ ವೇತನ ನೀಡಬೇಕು. ಈಗ ಸರ್ಕಾರದ ವಸತಿ ನಿಲಯಗಳಲ್ಲಿ ಹಾಸ್ಟೆಲ್ ಅಲೆಮಾರಿ ಸಮುದಾಯದ 15% ಮಾಡ್ಬೇಕು. ಈಗ ಏನ್ ಜನರಲ್ ಅಲ್ಲಿ ಕೊಡ್ತಾ ಇದಾರಲ್ಲ, ಒಂದ್ ವೇಳೆ ಅಲ್ಲಿ ಕಟ್ಟೋದು ಅದೆಲ್ಲ ಲೇಟ್ ಆಗುತ್ತೆ ಅಂದ್ರೆ ತಾತ್ಕಾಲಿಕವಾಗಿ ಈಗ 10% ಇರೋದನ್ನ 15% ಮಾಡಿ. ಮತ್ತೆ ಉನ್ನತ ಶಿಕ್ಷಣ PhD ಮತ್ತೆ ತತ್ಸಮ ಸಂಶೋಧನೆಗಾಗಿ ಫೆಲೋಶಿಪ್ ಅಂತ ಅಂದ್ಬಿಟ್ಟು ಒಂದು 25,000 ಕೊಡ್ಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಮತ್ತೆ ಫಾರಿನ್ ಹೋಗೋದಕ್ಕೆಲ್ಲ ಇವಾಗ ಎಲ್ಲಾರು ಮಕ್ಕಳು ಕಳಿಸ್ತಾ ಇದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯಿಂದ. ಈ ಅಲೆಮಾರಿ ಮಕ್ಕಳನ್ನು ಗುರುತಿಸಿ ಅವ್ರಿಗೂ ಒಂದು ಒಳ್ಳೆ ಉನ್ನತ ಶಿಕ್ಷಣ ಸಿಗೋದಕ್ಕೆ ಫಾರಿನ್ ಅವ್ರನ್ನು ಕಳಿಸಿ ಒಳ್ಳೆ ಉನ್ನತ ಇದಕ್ಕೂ ಶಿಕ್ಷಣ ಕೊಡಿಸೋದಕ್ಕೆ ನೆರವಾಗಬೇಕು ಅನ್ನೋದು ನಮ್ಗಿದು. ಮತ್ತೆ ಮುಖ್ಯವಾಗಿ ಇವಾಗ ಮಕ್ಕಳಿಗೆ ಎಲ್ಲ ಆಯ್ತು, ಈಗ ಯುವಕರಿದ್ದಾರೆ, ಸ್ಕೂಲ್ಗಳು ಅವು ಎಲ್ಲ ಬಿಟ್ಟು ಮನೇಲಿ ಇರ್ತಾರೆ. ಮತ್ತೆ ಸ್ವಲ್ಪ ಜನ ಇವಾಗ ಒಂದು 30-35 ವರ್ಷ ಆಗಿರೋರಿಗೆ ವ್ಯಾಪಾರ ಮಾಡೋದಕ್ಕೆ ಅಲ್ಲಿ ಇಲ್ಲಿ ಊರಲ್ಲಿ ಹಾಕೊಂಡಿರ್ತಾರೆ. ಅಂತವ್ರಿಗೆ ಈ ಸ್ವಯಂ ಉದ್ಯೋಗ ಯೋಜನೆಯಲ್ಲಿ 10 ಲಕ್ಷ ಕೊಡಬೇಕು. ಅದಕ್ಕೆ ಕರಕುಶಲ ತರಬೇತಿ ಮಾಡೋದಕ್ಕೆ.